Hello everyone, welcome back to Manassu Kannada vlogs. ಶಿವಭಕ್ತರಿಗೆ ಅತ್ಯಂತ ವಿಶೇಷವಾದ ದಿನ ಮಹಾಶಿವರಾತ್ರಿ. ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಾಶಿವರಾತ್ರಿಯು ಮಾರ್ಚ್ ಎಂಟನೇ ತಾರೀಕು ಶುಕ್ರವಾರದಂದು ಬಂದಿದೆ. ಈ ಶಿವರಾತ್ರಿಯ ಸಂಪೂರ್ಣ ಪೂಜಾ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಆ ದಿನ ಶಿವನ ಪೂಜೆಯನ್ನು ಮಾಡಲು ಇರುವ ಶುಭವಾದ ಸಮಯಗಳು ಯಾವುವು, ಜಾಗರಣೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಉಪವಾಸವನ್ನು ಹೇಗೆ ಕೈಗೊಳ್ಳಬೇಕು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಶಿವರಾತ್ರಿ ಹಬ್ಬದಂದು ಶಿವನಿಗೆ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಹಣ್ಣುಗಳನ್ನು ನೈವೇದ್ಯವಾಗಿ ಇಟ್ಟು ಶಿವನಾಮವನ್ನು ಜಪಿಸುತ್ತಾ ಪೂಜೆಯನ್ನು ಮಾಡಲಾಗುತ್ತದೆ. ಹಾಗೆಯೇ ಶಿವನಿಗೆ ಕೆಲವೊಂದು ವಿಧಿವಿಧಾನಗಳನ್ನು ಅನುಸರಿಸಿ ಅನುಸರಿಸಿ ಪೂಜೆಯನ್ನು ಮಾಡುವುದು ಅತ್ಯಂತ ಒಳ್ಳೆಯದು. ಇನ್ನು ಶಿವರಾತ್ರಿಯ ದಿನದಂದು ಉಪವಾಸವನ್ನು ಕೈಗೊಳ್ಳುತ್ತಾರೆ, ಸಂಪೂರ್ಣವಾಗಿ ಕೂಡ ಉಪವಾಸವನ್ನು ಇರ್ತಾರೆ. ನೀವು ಶಿವರಾತ್ರಿಯಂದು ಉಪವಾಸವನ್ನು ಕೈಗೊಳ್ತೀರಾ ಅನ್ನೋದಾದರೆ ಶಿವರಾತ್ರಿಯ ಹಿಂದಿನ ದಿನನೇ ನೀವು ಮನೆಯ ಎಲ್ಲ ದೇವರ ಪೂಜಾ ಸಾಮಗ್ರಿಗಳನ್ನು ತೊಳೆದು ಇಟ್ಕೊಂಡಿರಿ. ಹಾಗೆಯೇ ಹಿಂದಿನ ದಿನ ರಾತ್ರಿನೇ ಲಘುವಾದ ಊಟವನ್ನೇ ಮಾಡಿ. ಏಕೆಂದರೆ ಶಿವರಾತ್ರಿಯ ದಿನ ಉಪವಾಸವನ್ನು ಮಾಡುವವರು ಅಜೀರ್ಣವಾಗುವಂಥ ಊಟವನ್ನು ಇಂದಿನ ದಿನ ಸೇವಿಸಬಾರದು. ಹಾಗಾಗಿನೇ ಶಿವರಾತ್ರಿಯ ಇಂದಿನ ದಿನ ರಾತ್ರಿ ನೀವು ಲಘುವಾದ ಮಿತವಾದ ಆಹಾರವನ್ನು ಸೇವನೆ ಮಾಡಿ. ಹಾಗೆಯೇ ನೀವು ಈ ಉಪವಾಸ ವ್ರತವನ್ನು ಮಾಡ್ತೀರಾ ಅನ್ನೋದಾದರೆ ಕಟ್ಟುನಿಟ್ಟಾಗಿ ಮಾಡಬೇಕು, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅದನ್ನು ಪೂರ್ತಿಯಾಗಿ ಉಪವಾಸ ಇರಬೇಕು. ನಿಮ್ಮ ಕೈಲಿ ಆಗುತ್ತೆ, ನಾನು ಬಿಡೋದಿಲ್ಲ ಅನ್ನೋದಾದರೆ ಮಾತ್ರ ಶಿವರಾತ್ರಿಯ ಉಪವಾಸದ ವ್ರತವನ್ನು ಕೈಗೊಳ್ಳಿ. ಇನ್ನು ಶಿವರಾತ್ರಿ ಹಬ್ಬದ ದಿನದಂದು ಬೆಳಗಿನ ಜಾವ ತುಂಬ ಬೇಗನೆ ಎದ್ದೇಳಿ. ಯಾಕೆಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವನ ಪೂಜೆಯನ್ನು ಮಾಡಿ. ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ನೀವು ಪೂಜೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು. ಬೇಗನೆ ಎದ್ದು ಸ್ನಾನವನ್ನು ಮಾಡಿ. ಮೊದಲಿಗೆ ಸ್ನಾನದ ನೀರಿನಲ್ಲಿ ಸ್ವಲ್ಪ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಿ ಸ್ನಾನವನ್ನು ಮಾಡಿ. ಇಲ್ಲ ಅಂದರೆ ಗಂಗಾಜಲ ಇದ್ದರೆ ನಿಮ್ಮ ಮನೆಯಲ್ಲಿ ಸ್ವಲ್ಪ ಗಂಗಾಜಲವನ್ನು ಸ್ನಾನ ಮಾಡುವ ನೀರಿನಲ್ಲಿ ಬೆರೆಸಿ ಮೊದಲಿಗೆ ಸ್ನಾನವನ್ನು ಮಾಡಿ ಶುದ್ಧರಾಗಿ, ಹಾಗೆಯೇ ಶುದ್ಧವಾದ ಬಟ್ಟೆಯನ್ನು ಧರಿಸಿ ನಂತರ ಹಣೆಯ ಮೇಲೆ ವಿಭೂತಿಯನ್ನು ಹಚ್ಚಿ ನಂತರ ನೀವು ದೇವರ ಮನೆಯಲ್ಲಿ ಕುಳಿತುಕೊಂಡು ನಾನು ಶಿವರಾತ್ರಿಯ ಉಪವಾಸವನ್ನು ಉಪವಾಸದ ವ್ರತವನ್ನು ಕೈಗೊಳ್ತಾ ಇದ್ದೀನಿ, ಮಾರನೇ ಇಂದು ಉಪವಾಸವನ್ನು ಪ್ರಾರಂಭ ಮಾಡಿ ಮಾರನೇ ದಿವಸ ಉಪವಾಸವನ್ನು ಮುರಿತೀನಿ ಎಂದು ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ನಂತರ ನೀವು ಈಶ್ವರನ ಪೂಜೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಬೇಕು. ನಿಮ್ಮ ಹತ್ರ ಶಿವನ ಫೋಟೋ ಅಥವಾ ಶಿವನ ವಿಗ್ರಹ ಇದ್ದರೆ ವಿಗ್ರಹವನ್ನು ಇಟ್ಟು ಅದಕ್ಕೆ ಹೂಗಳನ್ನು ಅರ್ಪಿಸಿ. ಮುಖ್ಯವಾಗಿ ಬಿಲ್ವಪತ್ರೆಗಳನ್ನು ಶಿವನಿಗೆ ಅರ್ಪಿಸಲೇಬೇಕು. ಹಣ್ಣುಗಳನ್ನು ಇಟ್ಟು ನೈವೇದ್ಯವನ್ನು ಮಾಡಿ ಪೂ ಧೂಪ ದೀಪಗಳನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಇನ್ನು ನಿಮ್ಮ ಮನೆಯಲ್ಲಿ ಶಿವಲಿಂಗ ಏನಾದರೂ ಇತ್ತು ಅಂದರೆ ತಪ್ಪದೆ ಆ ದಿನ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಬೇಕು. ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿ.
ಇಲ್ಲ ಅಂದರೆ ನೀರಿನಿಂದನಾದರೂ, ಅಂದರೆ ಬರೀ ನೀರಿನಿಂದ ಕೂಡ ಶಿವಲಿಂಗಕ್ಕೆ ಶಿವರಾತ್ರಿ ಎಂದು ಅಭಿಷೇಕವನ್ನು ಮಾಡಲೇಬೇಕು. ವಿಷ್ಣು ಹೇಗೆ ಅಲಂಕಾರ ಪ್ರಿಯನೋ ಹಾಗೆಯೇ ಶಿವನೂ ಕೂಡ ಅಭಿಷೇಕ ಪ್ರಿಯ ಅಂತೆ. ಹಾಗಾಗಿ ನಿಮ್ಮ ಹತ್ರ ಬೇರೆ ಬೇರೆ ಎಲ್ಲ ವಸ್ತುಗಳನ್ನು ತಂದು ಅಭಿಷೇಕ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ಮಾಡಿ, ಇಲ್ಲ ಅಂದರೆ ಬರೀ ನೀರಿನಿಂದ ಕೂಡ ಅಭಿಷೇಕವನ್ನು ಮಾಡಿದ್ರೂ ಸಾಕು, ಶಿವನು ಸಂಪನ್ನನಾಗುತ್ತಾನೆ. ಶಿವರಾತ್ರಿಯ ಉಪವಾಸ ಅಂದರೆ ಯಾವುದೇ ಕಷ್ಟಗಳು ಬಂದರೂ ಕೂಡ ಉಪವಾಸದ ವ್ರತವನ್ನು ಕೈ ಬಿಡಬಾರದು, ಕಟ್ಟುನಿಟ್ಟಾದ ಉಪವಾಸವನ್ನು ಮಾಡಬೇಕು. ಹಾಗಾಗಿ ನಿಮಗೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ಮಾತ್ರ, ನಮ್ಮಿಂದ ಆಗುತ್ತೆ ಅನ್ನುವವರು ಮಾತ್ರ ಈ ವ್ರತವನ್ನು ಕೈಗೊಳ್ಳಿ. ಉಪವಾಸ ಅಂದರೆ ಎಲ್ಲ ರೀತಿಯ ಆಹಾರಗಳನ್ನು ತ್ಯಜಿಸಬೇಕು. ಪದೇ ಪದೇ ನೀರನ್ನು ಸಹ ಕುಡಿಯಬಾರದು ಅಂತ ಹೇಳ್ತಾರೆ. ಅಂದರೆ ಶಿವಪೂಜೆಯನ್ನು ಮಾಡೋದಕ್ಕೆ ಹಾಗೆ ಶಿವನಾಮವನ್ನು ಜಪಿಸುವುದಕ್ಕೆ ನಮ್ಮ ದೇಹಕ್ಕೆ ಶಕ್ತಿ ಬರಲಿ ಅಂತ ಬೆಳಗ್ಗೆ ಸಮಯದಲ್ಲಿ ಹಣ್ಣುಗಳನ್ನು ಮತ್ತು ಹಾಲನ್ನು ಸೇವಿಸಬಹುದು. ಶಿವರಾತ್ರಿಯ ದಿನದಂದು ರಾತ್ರಿ ಜಾಗರಣೆಯನ್ನು ಮಾಡುವುದು ಹಾಗೆಯೇ ರಾತ್ರಿಯ ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ರಾತ್ರಿ ಸಮಯದಲ್ಲಿ ಶಿವನ ಪೂಜೆಯನ್ನು ನಾಲ್ಕು ಬಾರಿ ಮಾಡಬೇಕು. ನಾಲ್ಕು ವಿವಿಧ ಸಮಯಗಳಲ್ಲಿ ಶಿವನ ಪೂಜೆಯನ್ನು ಮಾಡಬೇಕು. ನೀವು ರಾತ್ರಿಯೆಲ್ಲ ಎದ್ದು ಜಾಗರಣೆಯನ್ನು ಮಾಡಿ ಶಿವನ ಪೂಜೆಯನ್ನು ರಾತ್ರಿ ಮಾಡ್ತೀರಾ ಅಂತ ಅನ್ನುವವರು ರಾತ್ರಿ ಬೆಳಗ್ಗೆನೂ ಒಂದು ಒಮ್ಮೆ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ ನಂತರ ಸಂಜೆಯಿಂದ ಶಿವನ ಪೂಜೆಯನ್ನು ಪ್ರಾರಂಭ ಮಾಡಿ. ಇಲ್ಲ ನಾವು ಜಾಗರಣೆ ಮಾಡಲ್ಲ ಅಂತ ಅನ್ನುವವರು ನೀವು ಬೆಳಗ್ಗೆ ಸಮಯದಲ್ಲಿ ಶಿವನಿಗೆ ಪೂಜೆಯನ್ನು ಮಾಡಿ ಮತ್ತೊಮ್ಮೆ ಸಂಜೆ ಸಮಯದಲ್ಲಿ ಶಿವನಿಗೆ ಪೂಜೆಯನ್ನು ಮಾಡಿ. ಇನ್ನು ಬೆಳಗ್ಗೆ ನೀವು ಶಿವರಾತ್ರಿಯ ದಿನದಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂದರೆ ಒಂದು ಐದು ಗಂಟೆ ಒಂದು ನಿಮಿಷದಿಂದ ಐದು ಗಂಟೆ ಐವತ್ತು ನಿ ಐವತ್ತು ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಸಮಯ ಇದೆ. ಆ ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡಿ. ಅದನ್ನು ಬಿಟ್ಟರೆ ನಿಮಗೆ ಇನ್ನು ಸಂಜೆ ಸಮಯದಲ್ಲಿ ಒಂದು ಆರು ಇಪ್ಪತ್ತೈದರಿಂದ ಒಂಬತ್ತು ಇಪ್ಪತ್ತೆಂಟರವರೆಗೂ ಕೂಡ ಶುಭ ಸಮಯವಿದೆ. ಆ ಸಮಯದಲ್ಲಿ ನೀವು ಶಿವನಿಗೆ ಪೂಜೆಯನ್ನು ಮಾಡ್ಬೋದು. ಇನ್ನು ರಾತ್ರಿಯೆಲ್ಲ ಎದ್ದಿದ್ದು ಜಾಗರಣೆಯನ್ನು ಮಾಡಿ ಶಿವನ ಪೂಜೆಯನ್ನು ಮಾಡ್ತೀರಾ ಅನ್ನುವವರು ರಾತ್ರಿಯೆಲ್ಲ ನಾಲ್ಕು ಸಮಯದಲ್ಲಿ ನಾಲ್ಕು ವಿವಿಧ ಸಮಯದಲ್ಲಿ ಶಿವನ ಪೂಜೆಯನ್ನು ಮಾಡಬೇಕು. ಸಂಜೆ ಆರು ಇಪ್ಪತ್ತೈದರಿಂದ ಒಂಬತ್ತು ಇಪ್ಪತ್ತೆಂಟರ ಒಳಗೆ ನೀವು ಶಿವನಿಗೆ ಮೊದಲನೆಯ ಪೂಜೆಯನ್ನು ಮಾಡಬೇಕು. ಆಗ ನೀವು ಶಿವನಿಗೆ ಹಾಲಿನಿಂದ ಮೊದಲಿಗೆ ಅಭಿಷೇಕವನ್ನು ಮಾಡಿ, ನಂತರ ಜಲಾಭಿಷೇಕ ಅಂದರೆ ನೀರಿನಿಂದ ಅಭಿಷೇಕವನ್ನು ಮಾಡಿ, ನಂತರ ಶಿವಲಿಂಗಕ್ಕೆ ಬಿಲ್ವ ಪತ್ರೆಗಳನ್ನು ಅರ್ಪಿಸಿ ವಿಭೂತಿ ಅಥವಾ ಶ್ರೀಗಂಧವನ್ನು ಶಿವಲಿಂಗಕ್ಕೆ ಹಚ್ಚಿ ನಂತರ ಓಂ ನಮಃ ಶಿವಾಯ ಎಂದು ಜಪಿಸುತ್ತಲೇ ಇರಬೇಕು. ಈ ಮೊದಲನೆಯ ಪೂಜೆಯನ್ನು ನಾವು ಹಾಲಿನಿಂದ ಅಭಿಷೇಕವನ್ನು ಮಾಡಿ ಶಿವಲಿಂಗಕ್ಕೆ ಮಾಡುವುದರಿಂದ ಈಶ್ವರನ ಕೃಪೆ ಅನ್ನೋದು ಸಿಗುತ್ತದೆ. ಇನ್ನು ಎರಡನೆಯ ಶಿವನ ಪೂಜೆಯ ಸಮಯ ಬಂದು ರಾತ್ರಿ ಒಂಬತ್ತು ಇಪ್ಪತ್ತೆಂಟರಿಂದ ಹನ್ನೆರಡು ಮೂವತ್ತೊಂದರ ಒಳಗೆ ಎರಡನೆಯ ಪೂಜೆಯನ್ನು ಶಿವನಿಗೆ ಮಾಡಬೇಕು. ಆ ಸಮಯದಲ್ಲಿ ಶಿವಲಿಂಗಕ್ಕೆ ಮೊಸರಿನಿಂದ ಅಭಿಷೇಕವನ್ನು ಮಾಡಿ ನಂತರ ನೀರಿನಿಂದ ಅಭಿಷೇಕವನ್ನು ಮಾಡಿ ಬಿಲ್ವಪತ್ರೆಯನ್ನು ಹಾಕಿ ವಿಭೂತಿಯನ್ನು ಹಚ್ಚಿ ಓಂ ನಮಃ ಶಿವಾಯ ಎಂದು ಶಿವಮಂತ್ರವನ್ನು ಜಪಿಸುತ್ತಾ ನಾವು ಪೂಜೆಯನ್ನು ಮಾಡಬೇಕು. ಈ ಒಂದು ಎರಡನೆಯ ಪೂಜೆಯನ್ನು ಈ ಸಮಯದಲ್ಲಿ ನಾವು ಮಾಡುವುದರಿಂದ ಹಣ ಮತ್ತು ಸಂಪತ್ತು ಅನ್ನೋದು ಪ್ರಾಪ್ತಿಯಾಗುತ್ತದೆ. ಇನ್ನು ಶಿವನ ಮೂರನೇ ಪೂಜೆ ಬಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷದ ಒಳಗೆ ಶಿವನಿಗೆ ಮೂರನೆಯ ಪೂಜೆಯನ್ನು ಮಾಡಬೇಕು.
ಮೂರನೇ ಪೂಜೆಯ ಸಮಯದಲ್ಲಿ ತುಪ್ಪದಿಂದ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿ ನಂತರ ನೀರಿನಿಂದ ಅಭಿಷೇಕವನ್ನು ಮಾಡಿ ಬಿಲ್ವಪತ್ರೆ ಮತ್ತು ವಿಭೂತಿಯನ್ನು ಹಚ್ಚಬೇಕು. ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಶಿವಮಂತ್ರವನ್ನು ಜಪಿಸುತ್ತಾ ಇರಬೇಕು. ಈ ಒಂದು ಸಮಯದಲ್ಲಿ ಶಿವಪೂಜೆಯನ್ನು ಮಾಡುವುದರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ಪೂರ್ಣಗೊಳ್ಳುತ್ತವೆ. ಇನ್ನು ನಾಲ್ಕನೆಯ ಮತ್ತು ಕೊನೆಯ ಪೂಜೆ ಬಂದು ಮೂರು ಮೂವತ್ತ್ನಾಲ್ಕರಿಂದ ಆರು ಮೂವತ್ತೇಳರ ಒಳಗೆ ನಾವು ನಾಲ್ಕನೆಯ ಪೂಜೆಯನ್ನು ಶಿವಲಿಂಗಕ್ಕೆ ಮಾಡಬೇಕು. ಆಗ ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಮಾಡಿ ನಂತರ ನೀರಿನಿಂದ ಅಭಿಷೇಕ ಮಾಡಿ ಬಿಲ್ವಪತ್ರೆ ಮತ್ತು ವಿಭೂತಿಯನ್ನು ಹಚ್ಚಿ ಈ ಸಮಯದಲ್ಲಿ ಶಿವಪೂಜೆಯನ್ನು ನಾಲ್ಕನೆಯ ಪೂಜೆಯನ್ನು ಮಾಡುವುದರಿಂದ ನಮ್ಮ ಪಾಪ ಅನ್ನೋದು ನಿವಾರಣೆಯಾಗುತ್ತದೆ ಅಂತೆ. ಈ ರೀತಿಯಾಗಿ ಶಿವರಾತ್ರಿಯಂದು ರಾತ್ರಿಯೆಲ್ಲ ಜಾಗರಣೆಯನ್ನು ಮಾಡಿ ನಾಲ್ಕು ಬಾರಿ ಶಿವನ ಪೂಜೆಯನ್ನು ಮಾಡಬೇಕು. ಇನ್ನು ರಾತ್ರಿಯೆಲ್ಲ ಜಾಗರಣೆಯನ್ನು ಮುಗಿಸಿದ ನಂತರ ಮಾರನೇ ದಿವಸ ಬೆಳಿಗ್ಗೆ ಸ್ನಾನವನ್ನು ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಿ ಶಿವಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಡಬೇಕು. ಶಿವರಾತ್ರಿಯ ಪಾರಾಯಣದ ಸಮಯ ಅಂದರೆ ಉಪವಾಸ ಮುಗಿಸುವಂಥ ಸಮಯ ಬಂದು ಮಾರ್ಚ್ ಒಂಬತ್ತನೇ ತಾರೀಕು ಶನಿವಾರದಂದು ಬೆಳಗ್ಗೆ ಆರು ಗಂಟೆ ಇಪ್ಪತ್ತೇಳು ನಿಮಿಷ ಮತ್ತು ಮಧ್ಯಾಹ್ನದ ಸಮಯ ಬಂದು ಮೂರು ಗಂಟೆ ಇಪ್ಪತ್ತ ಎಂಟು ನಿಮಿಷ. ಈ ಸಮಯದ ಒಳಗೆ ನೀವು ಉಪವಾಸವನ್ನು ಮುಗಿಸಬೇಕು. ಅಂದರೆ ಶಿವನ ಪೂಜೆಯನ್ನು ಮಾಡಿ ಶಿವರಾತ್ರಿಯ ಉಪವಾಸವನ್ನು ಮುಗಿಸಿರಬೇಕು. ಇನ್ನು ಶಿವರಾತ್ರಿ ಹಬ್ಬದ ದಿನದಂದು ನಾವು ಯಾವುದೇ ಒಂದು ಆಹಾರವನ್ನು ಸೇವನೆ ಮಾಡಬಾರ್ದು. ಮತ್ತು ಹಾಲು ಮತ್ತು ಹಣ್ಣನ್ನು ಸೇವನೆ ಮಾಡಿಕೊಂಡು ಶಿವನ ಧ್ಯಾನವನ್ನು ಮಾಡುತ್ತಾ ಶಿವರಾತ್ರಿಯ ಉಪವಾಸವನ್ನು ಮಾಡಬೇಕು. ಶಿವರಾತ್ರಿಯಂದು ಸಂಜೆ ಆರು ಗಂಟೆಯಿಂದ ಮಾರನೇ ದಿವಸ ಆರು ಗಂಟೆಯ ತನಕ ಶಿವನ ಪೂಜೆಯನ್ನು ಮಾಡಿ ಶಿವನ ಧ್ಯಾನವನ್ನು ಮಾಡುವವರಿಗೆ ಕೈಲಾಸವಾಸ ಸಿದ್ಧಿಯಾಗುತ್ತದೆ ಅನ್ನುವ ನಂಬಿಕೆ ಕೂಡ ಇದೆ. ಶಿವನಿಗೆ ಇಷ್ಟವಾಗುವುದು ಭಕ್ತಿ ಒಂದೇ. ಭಕ್ತಿಯಿಂದ ಶಿವನ ಪೂಜೆಯನ್ನು ಮಾಡಿದರೆ ಅದು ಹೇಗಿದ್ದರೂ ಕೂಡ ಶಿವನು ಅದನ್ನು ಸ್ವೀಕರಿಸುತ್ತಾನೆ. ರಾತ್ರಿ ಸಮಯದಲ್ಲಿ ಜಾಗರಣೆ ಮಾಡುವುದಿಲ್ಲ ಅನ್ನುವವರು ನಿಮ್ಮ ಮನೆಯಲ್ಲಿ ಇರುವಂತಹ ಶಿವಲಿಂಗಕ್ಕೆ ಬೆಳಗ್ಗೆ ಹಾಲಿನಿಂದ ಮತ್ತು ನೀರಿನಿಂದ ಅಭಿಷೇಕವನ್ನು ಮಾಡಿ ಬಿಲ್ವಪತ್ರೆಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಮತ್ತು ಸಂಜೆ ಸಮಯದಲ್ಲೂ ಕೂಡ ಮತ್ತೊಮ್ಮೆ ಶಿವನಿಗೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ ಮುಗಿಸಿ. ರಾತ್ರಿ ಜಾಗರಣೆ ಮಾಡ್ತೀವಿ ಅಂತ ಅನ್ನುವವರು ನಾ ರಾತ್ರಿಯೆಲ್ಲ ಪೂರ್ತಿಯಾಗಿ ನಾಲ್ಕು ವಿವಿಧ ಸಮಯಗಳಲ್ಲಿ ಶಿವನಿಗೆ ನಾಲ್ಕು ಪೂಜೆಯನ್ನು ಕಡ್ಡಾಯವಾಗಿ ಮಾಡಿ. ಜಾಗರಣೆ ಮಾಡುವವರು ರಾತ್ರಿಯೆಲ್ಲ ಶಿವನ ಧ್ಯಾನವನ್ನು, ಶಿವ ಮಂತ್ರವನ್ನು, ಶಿವಸ್ತುತಿಯನ್ನು ಜಪಿಸುತ್ತಲೇ ಇರಬೇಕು. ಶಿವನಾಮಗಳನ್ನು ಹಾಡ್ತಿರ್ಬೋದು, ಶಿವನ ಭಜನೆಯನ್ನು ಮಾಡ್ತಿರ್ಬೋದು. ಒಟ್ಟಾರೆಯಾಗಿ ಶಿವ ಧ್ಯಾನವನ್ನು ರಾತ್ರಿಯೆಲ್ಲ ಜಾಗರಣೆ ಮಾಡುವವರು ಮಾಡಬೇಕು. ಜಾಗರಣೆ ಇದೆ ಅಂತ ಹೇಳಿ ಯಾವುದೇ ಒಂದು ಟಿ ವಿಯನ್ನು ಹಾಕ್ಕೊಂಡು ಯಾವುದ್ಯಾವುದೋ ಫಿಲಮನ್ನು ನೋಡೋದು ಆ ರೀತಿಯಾದ ಜಾಗರಣೆ ಅಲ್ಲ. ಶಿವ ಧ್ಯಾನವನ್ನು ಮಾಡುತ್ತಾ ರಾತ್ರಿ ಪೂರ್ತಿ ಕಳೆಯಬೇಕು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.